ಒಂದು ಆನೆಗಾಗಿ ಸಾವಿರಾರು ಜನ ಬೀದಿಗಿಳಿಯೋದು ನಿಜಕ್ಕೂ ಅಚ್ಚರಿಯಲ್ಲವೇ? ಆದ್ರೆ ಇದು ವಾಸ್ತವ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಶೇಡಬಾಳ ಪಟ್ಟಣದಲ್ಲಿ ಮೌನ ಮೆರವಣಿಗೆಯೊಂದು ನಡೆಯಿತು. ಪುಟ್ಟ ಪುಟ್ಟ ಮಕ್ಕಳು ಫಲಕ ಹಿಡಿದು "ನಮ್ಮ ಆನೆ ನಮ್ಮ ಹಕ್ಕು" ಎಂದು ಘೋಷಣೆ ಕೂಗಿದ್ರು. ಜೈನ ಸಮಾಜಕ್ಕೆ ಸೇರಿದ ಮಾಧುರಿ ಹೆಸರಿನ ಆನೆಯನ್ನ ದಾರಿ ತಪ್ಪಿಸಿ ಗುಜರಾತಿನ ಉದ್ಯಮಿ ಮುಖೇಶ್ ಅಂಬಾನಿ ಒಡೆತನದ ವನವತಾರ ಅಭಯಾರಣ್ಯಕ್ಕೆ ಕರೆದೊಯ್ಯಲಾಗಿದೆ. ಮಹಾರಾಷ್ಟ್ರದ ಕೊಲ್ಲಾಪುರದ ನಂದಿನಿ ಜೈನ್ ಮಠದ ಮಾಧುರಿ ಆನೆ ಕನ್ನಡಿಗರ ಮನದಲ್ಲೂ ಮನೆ ಮಾಡಿದೆ. ಮಾಧುರಿಯನ್ನ ಮರಳಿ ವಾಪಸ್ ಕರೆತರುವಂತೆ ಮೌನ ಪ್ರತಿಭಟನೆ ಮೆರವಣಿಗೆ ನಡೆಸಲಾಯಿತು. ಕೆಲ ದಿನಗಳ ಹಿಂದೆ ಮಹಾರಾಷ್ಟ್ರದ ಕೊಲ್ಲಾಪುರದ ಮಾಧುರಿ ಮರಳಿ ಬರುವಂತೆ ಪ್ರತಿಭಟನೆ ಮಾಡಲಾಗಿತ್ತು.